ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ಅವರ ಜನ್ಮದಿನೋತ್ಸವ ಹಾಗೂ ನಮ್ಮ ಸನಾತನ ಪರಂಪರೆಯನ್ನು ಪ್ರಚುರಪಡಿಸುವ ಉದ್ದೇಶದಿಂದ Davanagere ಶ್ರೀ ಸೋಮೇಶ್ವರ ಸಮೂಹ ಸಂಸ್ಥೆಗಳು ಹಾಗೂ ಡಾಕ್ಟರ್ ಎಸ್ ಎ ರವೀಂದ್ರನಾಥ್ ಅಭಿಮಾನಿಗಳ ಬಳಗದಿಂದ ನವೆಂಬರ್ ಇಪ್ಪತ್ತೊಂಬತ್ತರಂದು ಸನಾತನಿ ನೃತ್ಯ ರೂಪಕ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದು ಧನಂಜಯ ಕಡ್ಲೆಬಾಳು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು Davanagere ಸೋಮೇಶ್ವರ ವಿದ್ಯಾಲಯದಲ್ಲಿ ಸಂಜೆ ಐದು ನಲವತ್ತೈದಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಾಜಿ ಸಚಿವ ಎಸ್ ಎ ರವೀಂದ್ರನಾಥ್ ರವರಿಗೆ ಗೌರವ ಸಮರ್ಪಣೆ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಮುಖ್ಯ ಸಚೇತಕ ಶಿವಯೋಗಿ ಸ್ವಾಮಿ ವಹಿಸಲಿದ್ದು, ಮಾಜಿ ಸಚಿವರಾದ ಎಂಪಿ ರೇಣುಕಾಚಾರ್ಯ, ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದಾರೆ ಎಂದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಎಸ್ವಿ ರಾಮಚಂದ್ರಪ್ಪ, ಪ್ರೊಫೆಸರ್ ಲಿಂಗಣ್ಣ, ಬಸವರಾಜ್ ನಾಯಕ್ ಸೇರಿದಂತೆ bjp ಜಿಲ್ಲಾಧ್ಯಕ್ಷ ರಾಜಶೇಖರ್ ಎನ್, ಲೋಕಿಕೆರೆ ನಾಗರಾಜ್, ಬಿಜಿ ಅಜಯ್ ಕುಮಾರ್, ಮಾಡಾಳ್ ಮಲ್ಲಿಕಾರ್ಜುನ್ ಸೇರಿದಂತೆ ಇತರರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿಯ ಕಲಾ ಸುಜಯ ಸಂಸ್ಥೆಯ ಸನಾತನಿ ನೃತ್ಯ ರೂಪಕ ಪ್ರದರ್ಶನಗೊಳ್ಳಲಿದ್ದು, ಕುಮಾರಿ ಹಾರಿಕಾ ಮಂಜುನಾಥ್ ಸನಾತನ ಪರಂಪರೆ ಬಗ್ಗೆ ದಿಕ್ಸೂಚಿ ನುಡಿ ನುಡಿಯಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಸತೀಶ್ ಕೊಳೇನಹಳ್ಳಿ, ಅನಿಲ್ ಕುಮಾರ್ ನಾಯಕ್, ತಾರೇಶ್ ನಾಯ್ಕ್, ಜಯರುದ್ರಪ್ಪ, ಷಣ್ಮುಖಯ್ಯ, ಕೆಜಿ ಕಲ್ಲಪ್ಪ ಇದ್ದರು.
ರೈತ ನಾಯಕರು, ಕರ್ನಾಟಕ ಸರ್ಕಾರದಲ್ಲಿ ಕೃಷಿ ಸಚಿವರಾಗಿ, ತೋಟಗಾರಿಕೆ ಸಚಿವರಾಗಿ, ಸಹಕಾರ ಸಚಿವರಾಗಿ, ಸಕ್ಕರೆ ಸಚಿವರಾಗಿ ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ಹುಟ್ಟು ರೈತ ಹೋರಾಟಗಾರರಾಗಿ ನಮ್ಮ Davanagere ಜಿಲ್ಲೆಯಲ್ಲೇ ಭೀಷ್ಮ ಎಂದು ಪ್ರಖ್ಯಾತ ಆಗಿರ್ತಕ್ಕಂಥ ಸನ್ಮಾನ್ಯ ಎಸ್ ಎ ರವೀಂದ್ರನಾಥ್ ಅವರ ಹುಟ್ಟುಹಬ್ಬ ನಿನ್ನೆ ಆಚರಿಸಲಾಯಿತು.
ಸಕ್ಕರೆ ಸಚಿವರಾಗಿ.
ಅದರ ಸ್ವರೂಪವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸೋಮೇಶ್ವರ ವಿದ್ಯಾಲಯದಲ್ಲಿ ಸನಾತನಿ ನೃತ್ಯ ರೂಪಕ ಪ್ರದರ್ಶನ ಸಮಾರಂಭವನ್ನು ಅಭಿಮಾನಿ ಬಳಗದವರು ಏರ್ಪಡಿಸಿದ್ದಾರೆ. ಹಾಗಾಗಿ ವಿಶೇಷ ಏನಂದರೆ, ಧರ್ಮಸ್ಥಳದಲ್ಲಿ ಕಾರ್ತಿಕೋತ್ಸವ ನಡೀತಕ್ಕಂಥ ಸಂದರ್ಭದಲ್ಲಿ ಈ ಹುಬ್ಬಳ್ಳಿ ಕಲಾ ಸುಜಯ ಸಂಸ್ಥೆಯಿಂದ ಸನಾತನಿ ನೃತ್ಯ ರೂಪಕ ಪ್ರದರ್ಶನ, ಇವ್ರದ್ದು ತುಂಬ ದೇಶದ ಸಂಸ್ಕೃತಿ ಬಗ್ಗೆ ಭಾಳ ನೃತ್ಯದ ಸ್ವರೂಪವನ್ನು ತೋರಿಸ್ತಾರೆ. ಅದರ ಭಾಗವಾಗಿ ವಾಗ್ಮಿಯಾಗಿರ್ತಕ್ಕಂಥ ಕುಮಾರಿ ಹಾರಿಕಾ ಮಂಜುನಾಥ್ ಸನಾತನ ಪರಂಪರೆ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಕೊಡಲಿದ್ದಾರೆ.
ಅದೇ ರೀತಿಯಾಗಿ ಸಿರ್ಸಿಯಲ್ಲಿರ್ತಕ್ಕಂಥ ಮಧುಕೇಶ್ವರ ಹೆಗಡೆ ಅಂತ, ಡಾಕ್ಟರ್ ಮಧುಕೇಶ್ವರ ಹೆಗಡೆ ಅಂತ ಅವರು ಜೇನು ಸಾಗಾಣಿಕೆ ಕೃಷಿ ಇದರಲ್ಲಿ ಪ್ರಖ್ಯಾತರಾಗಿ ರಾಷ್ಟ್ರ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿಯನ್ನು ಒಬ್ಬ ರೈತರ ಇದಾಗಿ ತಗೊಂಡಿದ್ದಾರೆ. ಅವರು ಸಹ ಉಪಸ್ಥಿತರಿರ್ತಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ರವೀಂದ್ರನಾಥ್ ಅವರಿಗೆ ಎಂಬತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದ ಆಚರಣೆಯಲ್ಲಿ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಅಧ್ಯಕ್ಷತೆಯನ್ನು ಮಾಜಿ ಮುಖ್ಯ ಸಚೇತಕರು ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಎ ಎಚ್ ಶಿವಯೋಗಿ ಸ್ವಾಮೀಜಿ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಎಂ ಪಿ ರೇಣುಕಾಚಾರ್ಯ ಅವರು, ಮಾಜಿ ಸಚಿವರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ರೇಣುಕಣ್ಣವರು ಉದ್ಘಾಟನೆ ಮಾಡಲಿದ್ದಾರೆ.